ಬಂಧುಗಳೇ ನಮಸ್ಕಾರ, ನಾನು Sharath byrapp. ಮದ್ಯಪಾನ ಆರೋಗ್ಯಕ್ಕೆ ಹಾನಿಕಾರಕ ಎಂಬುದು ಎಲ್ಲರಿಗೂ ತಿಳಿದಿರುವ ಅಂಶ. ಆದರೆ ಮದ್ಯಪಾನ ಮಾಡುವವರ ಸಂಖ್ಯೆಯೇನು ಕಡಿಮೆ ಆಗಿಲ್ಲ. ಭಾರತ ಸೇರಿದಂತೆ ವಿಶ್ವದಾದ್ಯಂತ ಎಲ್ಲ ದೇಶದಲ್ಲಿಯೂ ಕೂಡ ಮದ್ಯಪಾನ ಮಾಡುವವರ ಸಂಖ್ಯೆ ಹೆಚ್ಚಾಗಿಯೇ ಇದೆ. ಮದ್ಯಪಾನ ಬಹುತೇಕರು ಮಾಡ್ತಾರೆ ಎಂಬ ವಿಷಯ ಅಷ್ಟೇ ನಮಗೆ ಗೊತ್ತಿದೆ. ಆದರೆ ಜಗತ್ತಿನಲ್ಲಿ ನಂಬರ್ 1 ವಿಸ್ಕಿ ಯಾವುದೆಂದು ನಿಮಗೆ ಗೊತ್ತಾ? ಬನ್ನಿ ತಿಳಿಯೋಣ. ಮದ್ಯಪಾನವನ್ನು ಮಾಡಬೇಡಿ ಎಂದು ವೈದ್ಯರು ಕೂಡ ಸಲಹೆ ನೀಡುತ್ತಾರೆ. ಆದರೆ ಇಂದು ಮದ್ಯಪಾನ ಮಾಡುವುದು ಸಾಮಾನ್ಯ ಸಂಗತಿಯಾಗಿದೆ. ಮದ್ಯವಿಲ್ಲದೆ ಯಾವುದೇ ಪಾರ್ಟಿ ಕೂಡ ಪೂರ್ಣಗೊಳ್ಳುವುದಿಲ್ಲ ಮತ್ತು ಜನರು ತಮ್ಮ ಅಭಿರುಚಿ ಮತ್ತು ಆದ್ಯತೆಗಳ ಪ್ರಕಾರ ವೈನನ್ನು ಆಯ್ಕೆ ಮಾಡುತ್ತಾರೆ. ವೈನ್ ಪ್ರಿಯರಿಗೆ ವೈನ್ ರುಚಿ ಗೊತ್ತು. ಆದ್ದರಿಂದ ಅವರು ತಕ್ಷಣವೇ ಬ್ರ್ಯಾಂಡನ್ನು ತಿಳಿದುಕೊಳ್ಳುತ್ತಾರೆ. ಭಾರತದ ವಿಸ್ಕಿ ವಿಶ್ವದ ಎಲ್ಲ ವಿಸ್ಕಿಗಳನ್ನು ಸೋಲಿಸಿ ನಂಬರ್ 1 ವಿಸ್ಕಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಅದರ ಹೆಸರು ಇಂದ್ರಿ. ದೀಪಾವಳಿ ಕಲೆಕ್ಟರ್ಸ್ ಎಡಿಷನ್ 2023ರ ಪ್ರತಿಷ್ಠಿತ ವಿಸ್ಕೀಸ್ ಆಫ್ the world ಅವಾರ್ಡ್ಸ್ನಲ್ಲಿ best in show double gold ಪ್ರಶಸ್ತಿಯನ್ನು ಗೆದ್ದಿದೆ. ಇದು ಭಾರತೀಯ ಸಿಂಗಲ್ ಮಾಲ್ಟ್ಗಳನ್ನು ಹೊಸ ಸ್ಥಾನದಲ್ಲಿ ಇರಿಸಿದೆ. ಇಂದ್ರಿ ಪ್ರಪಂಚದಾದ್ಯಂತ ಅತ್ಯುತ್ತಮ ವಿಸ್ಕಿಗಳಲ್ಲಿ ಮೊದಲನೆಯ ಸ್ಥಾನವನ್ನು ಗಳಿಸಿದೆ. ಇಂದ್ರಿ ದೀಪಾವಳಿ ಕಲೆಕ್ಟರ್ಸ್ ಆವೃತ್ತಿ 2023 ಪ್ರತಿಷ್ಠಿತ ವಿಸ್ಕೀಸ್ ಆಫ್ the world ಅವಾರ್ಡ್ಸ್ನಲ್ಲಿ ಅತ್ಯುತ್ತಮ ಪ್ರದರ್ಶನ ಡಬಲ್ ಗೋಲ್ಡ್ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಈ ಗೆಲುವು ಪ್ರಪಂಚಾದ್ಯಂತ ಭಾರತೀಯ ಸಿಂಗಲ್ ಮಾಲ್ಟ್ಗಳ ಗುಣಮಟ್ಟ ಮತ್ತು ಹೆಚ್ಚುತ್ತಿರುವ ಜನಪ್ರಿಯತೆಗೆ ಸಾಕ್ಷಿಯಾಗಿದೆ. American single malt Scotch whisky, bourbon, Canadian whisky, Australian single malt, British single malt ಸೇರಿದಂತೆ 100 ವಿವಿಧ ವಿಸ್ಕಿಗಳನ್ನು ರುಚಿ ನೋಡಿದ ನಂತರ ಇಂದ್ರಿ ಅತ್ಯುತ್ತಮವೆಂದು ಗುರುತಿಸಲಾಯಿತು. ಇನ್ನು ಉತ್ತರ ಪ್ರದೇಶದಲ್ಲಿ Indri single malt Indian whisky ರು 3100ಕ್ಕೆ ಲಭ್ಯವಿದೆ. ಮಹಾರಾಷ್ಟ್ರದಲ್ಲಿ ಖರೀದಿಸಿದರೆ ಸುಮಾರು 5100 ರು ಪ್ರಸ್ತುತ. ಈ ಮದ್ಯವು ಭಾರತದ 19 ರಾಜ್ಯಗಳಲ್ಲಿ ಮತ್ತು ವಿಶ್ವದ 17 ದೇಶಗಳಲ್ಲಿ ಲಭ್ಯವಿದೆ. ಈ ವಿಸ್ಕಿಯ ವಿಶೇಷತೆ ಏನೆಂದರೆ ಈ ಕಂಪನಿ ಆರಂಭವಾಗಿ 2 ವರ್ಷವಷ್ಟೇ ಆಗಿದೆ. ಆದರೆ ಈಗಾಗಲೇ 14ಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಪಡೆದಿದೆ. ಪ್ಯಾಕಿಡಿಲ್ ಡಿಸ್ಟಿಲರೀಸ್ ಇದನ್ನು ಮೊದಲು 2021ರಲ್ಲಿ ಹರಿಯಾಣದಲ್ಲಿ ಪ್ರಾರಂಭಿಸಿತು. ಅದರ ನಂತರ ಅದು ಬಹಳ ಪ್ರಸಿದ್ಧವಾಯಿತು.
ನನ್ನ ಈ ಮಾಹಿತಿ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.